ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು second P U C final time ಟೇಬಲ್ಗೆ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಶುಭ ಸುದ್ದಿ ಇದೆ. ಏನಪ್ಪ ಇದು ಶುಭ ಸುದ್ದಿ ಅಂತಂದ್ರೆ, K S C E B K S C E A B board ಏನಿದೆ, second P U C P U C ಎಕ್ಸಾಮ್ಗಳನ್ನ ನಡೆಸ್ತಾರೆ. ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅಂದರೆ ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತೆಂಟರವರೆಗೂ ಸೆಕೆಂಡ್ ಪಿ ಯು ಸಿ final ಎಕ್ಸಾಮ್ನ ನಾವು ನಡೆಸ್ತೀವಿ. ಇವಾಗ ಒಂದು ಫೈನಲ್ ಎಕ್ಸಾಮ್ನ ಬಿಟ್ಟಿದ್ದಾರೆ. ಇವಾಗ ಮುಂಚೆ ಒಂದು ಪ- ಏನೋ ಆ, ಒಂದು ಟೆಂಪ್ರರಿ ಏನೋ ಟೈಮ್ ಟೇಬಲ್ನ ಬಿಟ್ಟಿದ್ರು. ಇವಾಗ time temporary temporary time table ಇಂದ ಹಿಡಿದು ಇವಾಗ ಫೈನಲ್ ಟೈಮ್ ಟೇಬಲ್, ಟೆಂಪ್ರವರಿ ಅಥವಾ ಪ್ರಾವಿಷನಲ್ ಟೈಮ್ ಟೇಬಲ್ನ ಬಿಟ್ಟಿದ್ರು. ಇವಾಗ ಫೈನಲ್ ಟೈಮ್ ಟೇಬಲ್ ಕೂಡ ರಿಲೀಸ್ ಆಗಿದೆ. ಮಾರ್ಚ್ ಒಂದರಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತಂತೆ ಸ್ನೇಹಿತರೆ. ಮಾರ್ಚ್ ಇಪ್ಪತ್ತೆಂಟರವರೆಗೂ ನಡೆಯುತ್ತೆ. ನಿಮ್ಮ ಸ್ನೇಹಿತರಲ್ಲಿ, ನಿಮ್ಮ ಸಂಬಂಧಿಕರಲ್ಲಿ, ನಿಮ್ಗೆ ಯಾರೇ ಗೊತ್ತಿರೋರು second P U C exam ಬರ್ತಾರೆ, ಪಿ ಯು ಸಿ ಎಕ್ಸಾಮ್ಗಳನ್ನ ಬರ್ತಾರೆ ಅಂತ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೊಂದು ಮಾಹಿತಿಯಾಗಿ ಸಿಗಲಿ ಅಂತ ಹೇಳ್ತಾ, ನಿಮ್ಮ ಮನೇಲಿ ಮಕ್ಕಳಿದ್ರೆ ಕೂಡ ಅಥವಾ ನಿಮಗೆ ಗೊತ್ತಿರೋರು ಕೂಡ ಯಾರೇ ಪಿ ಯು ಸಿ ಓದ್ತಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಹಾಗೆ ವಿಡಿಯೋನ ಶೇರ್ ಕೂಡ ಮಾಡಿ. ಮಾರ್ಚ್ ಒಂದರಲ್ಲಿ ಶುರು ಆಗುತ್ತೆ ಕನ್ನಡ. ಆ, ಹತ್ತರಿಂದ ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಎಕ್ಸಾಮ್ ನಡೆಯುತ್ತೆ. ಮಾರ್ಚ್ ಎರಡು ಸಂಡೇ ಆದ್ರಿಂದ ಯಾವುದೇ ರೀತಿ ಎಕ್ಸಾಮ್ ಇರಲ್ಲ. ಮಾರ್ಚ್ ಮೂರಕ್ಕೆ ಸೇಮ್ ಅದು ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಎಕ್ಸಾಮ್ ನಡೆಯೋದು. ಪ್ರತಿಯೊಂದು ಎಕ್ಸಾಮು ಇದೇ ಟೈಮಿಂಗ್ಸ್ ನಡೆಯುತ್ತೆ. ನಾನು ಡೇಟ್ಸ್ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಬಿಡಿ. ಮಾರ್ಚ್ ಮೂರಕ್ಕೆ maths, education, logic, business studies ನಡೆಯುತ್ತೆ. ಮಾರ್ಚ್ ನಾಲ್ಕಕ್ಕೆ ಇವಾಗ ಲ್ಯಾಂಗ್ವೇಜ್ ಬಂದ್ಬಿಡುತ್ತೆ. ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚು ಯಾವುದೇ ತೊಗೊಂಡ್ರು ಕೂಡ ಲ್ಯಾಂಗ್ವೇಜ್ ಬರುತ್ತೆ. ಮಾರ್ಚ್ ಐದಕ್ಕೆ ಪೊಲಿಟಿಕಲ್ ಸೈನ್ಸು ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಎಕ್ಸಾಮ್ಗಳು ನಡೆಯುತ್ತೆ. ಮಾರ್ಚ್ ಆರು ಬಂದರೆ ಯಾವುದೇ ರೀತಿ ಎಕ್ಸಾಮ್ ಇರಲ್ಲ. ಮಾರ್ಚ್ ಮಾರ್ಚ್ ಏಳಕ್ಕೆ ಹಿಸ್ಟ್ರಿ ಮತ್ತು ಫಿಸಿಕ್ಸ್ ಇರುತ್ತೆ. ಮಾರ್ಚ್ ಎಂಟಕ್ಕೆ ಯಾವುದೇ ರೀತಿ ಎಕ್ಸಾಮ್ ಇರೋಲ್ಲ. ಮಾರ್ಚ್ ಒಂಬತ್ತು ಸಂಡೇ ಆದ್ರಿಂದ ಇವಾಗ ಕೂಡ ಎಕ್ಸಾಮ್ ಇರಲ್ಲ. ಮಾರ್ಚ್ ಹತ್ತಕ್ಕೆ ಡೈರೆಕ್ಟ್ ಶುರು ಆಗುತ್ತೆ ಜಿಯಾಲಜಿ ಮತ್ತು ಆಪ್ಷನಲ್ ಕನ್ನಡ. ಮಾರ್ಚ್ ಹನ್ನೆರಡಕ್ಕೆ ಕೆಮಿಸ್ಟ್ರಿ. ಮಾರ್ಚ್ ಹದಿಮೂರು ಹದಿನಾಲ್ಕು ಎಕ್ಸಾಮ್ ಇರಲ್ಲ. ಮಾರ್ಚ್ ಹದಿನೈದು ಇಂಗ್ಲೀಷ್ ಎಕ್ಸಾಮ್ ಇರುತ್ತೆ. ಮಾರ್ಚ್ ಹದಿನೇಳು ಜಿಯೋಗ್ರಫಿ ಎಕ್ಸಾಮು. ಮಾರ್ಚ್ ಹದಿನೆಂಟು biology, sociology, electronics, computer science ಎಕ್ಸಾಮ್ಗಳಿರುತ್ತೆ. ಅದು ಕಂಪ್ಯೂಟರ್ ಸೈನ್ಸು, ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಒಂಥರ ಆಪ್ಷನಲ್ ಆಗಿ ಅದನ್ನ ಎಕ್ಸಾಮ್ ಇರುತ್ತೆ. ಮಾರ್ಚ್ ಹತ್ತೊಂಬತ್ತಕ್ಕೆ I T, beauty and wellness, retail, automobile. ಇದು ಸ್ವಲ್ಪ ಯಾರ ಒಂದು ಸ್ವಲ್ಪ ಒಂದು ಮಟ್ಟಕ್ಕೆ ಮಾತ್ರ ಆಡ್ತಾರೆ. ಇದೇ ಕೋರ್ಸ್ಗಳನ್ನ ಮಾಡಬೇಕು ಅನ್ನೋರು ಕೂಡ ಇನ್ಫಾರ್ಮೇಷನ್ ಟೆಕ್ನಾಲಜಿ ಇರ್ಬೋದು, ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಇರ್ಬೋದು, ರಿಟೇಲ್ ಅಥಾರಿಟಿ ಎಕ್ಸಾಮ್ಗಳು ನಡೆಯುತ್ತೆ. ಮಾರ್ಚ್ ಇಪ್ಪತ್ತಕ್ಕೆ ಹಿಂದಿ ಎಕ್ಸಾಮ್ ಇರುತ್ತೆ. ಇದೇ ಫೈನಲ್ ಎಕ್ಸಾಮ್ ಇರುತ್ತೆ. ಇದು ಒಂದು S S S L C ಅಲ್ಲ, ಪಿ ಯು ಸಿ ಎಕ್ಸಾಮಿನ update. S S L C exam ಕೂಡ ಅಪ್ಡೇಟ್ ಬಂದಿದೆ. ಅದನ್ನು ಕೂಡ ಮಿಸ್ ಮಾಡ್ಕೊಳ್ದಂಗೆ ಒಂದ್ಸಲ ಚೆಕ್ ಮಾಡಿ. ಅದನ್ನು ಸಪ್ರೇಟ್ ಕೂಡ ವಿಡಿಯೋ ಮಾಡಾಕಿನಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡಬೇಡಿ. ಪಿ ಯು ಸಿ ಯಾವುದೇ ರೀತಿ ಎಕ್ಸಾಮ್ ಇರ್ಬೋದು, ಪಿ ಯು ಸಿ ಎಕ್ಸಾಮ್ ಮತ್ತೆ ಏನು ಚೇಂಜಸ್ ಆಗುತ್ತಾ, ಪಿ ಯು ಸಿ ಎಕ್ಸಾಮ್ results ಯಾವಾಗ ಬರುತ್ತೆ, K C T K C T Karnataka C T common entrance test ಏನಾದ್ರು ಅಪ್ಡೇಟ್ ಇದೆಯಾ, ಅದ್ರ ಟೈಮ್ ಟೇಬಲ್ ಯಾವಾಗ ಬರುತ್ತೆ, ರಿಸಲ್ಟ್ಸ್ ಯಾವಾಗ ಬರುತ್ತೆ, ಎಲ್ಲ ರಿಸಲ್ಟ್ಸ್ವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಿಂಗೆ ಸಪೋರ್ಟ್ ಮುಂದುವರಿಸಿ. ಪ್ರತಿಯೊಂದು ಅಪ್ಡೇಟ್ ನಿಮಗೆ ಫಸ್ಟ್ ಬರುತ್ತೆ.